ಹಲೋ, ನಮಸ್ಕಾರ. ವಿದೇಶಿಗರು ಮತ್ತು ದೇಶದ ಪ್ರವಾಸಿಗರಿಗೆ ಹಾಟ್ ಫೇವ್ರೇಟ್ ಪ್ಲೇಸ್ ಆಗಿರುವಂಥದ್ದು ಆನೆಗುಂದಿ ಪ್ರದೇಶ. ಆನೆಗುಂದಿ ಪ್ರದೇಶ ಹಂಪಿಗೆ ವಿಶ್ವವಿಖ್ಯಾತ ಹಂಪಿಯ ಪ್ರವಾಸಿ ಹವಾಮಾನ ವ್ಯಾಪ್ತಿಯಲ್ಲಿ ಬರುವಂಥ ಆನೆಗುಂದಿ ಪ್ರದೇಶದಲ್ಲಿ ವಿದೇಶಿ ಪ್ರವಾಸಿಗರು ಇಲ್ಲಿ ಬಂದು ವಾಸ್ತವ್ಯವನ್ನು ಹೂಡ್ತಾರೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಹೊರ ರಾಜ್ಯದಿಂದ ಬಂದಿರುವಂಥ ಮತ್ತು ರಾಜ್ಯದ ಅನೇಕ ಪ್ರವಾಸಿಗರು ಬಂದು ಇಲ್ಲಿ ವಾಸ್ತವ್ಯವನ್ನು ಹೂಡ್ತಾರೆ. ಆದರೆ ಈ ಪ್ರದೇಶ ಈಗ ಸುರಕ್ಷಿತನ ಅನ್ನುವಂಥ ಅಭಿಪ್ರಾಯ ವ್ಯಕ್ತವಾಗ್ತಾಯಿದೆ. ಯಾಕಂತ ಹೇಳಿದರೆ ಕಳೆದ ರಾತ್ರಿ ನಡೆದಿರುವಂಥ ಒಂದು ಭಯಾನಕ ಘಟನೆ ಏನಿದೆ, ಇದು ಬೆಚ್ಚಿ ಬೀಳುವಂಥ ಸ್ಥಿತಿ ಇದೆ. ಕೊಪ್ಪಳ ಏನು ಆನೆಗುಂದಿ ಬಳಿ ಇರುವಂಥ ಒಂದು ರಿಸಾರ್ಟ್ನಲ್ಲಿ ಒಂದಿಷ್ಟು ವಿದೇಶಿ ಪ್ರವಾಸಿಗರು ಮತ್ತು ಹೊರ ರಾಜ್ಯದಿಂದ ಬಂದಿರೋ ಪ್ರವಾಸಿಗರಿದ್ದರು. ಅದರಲ್ಲಿ ಅಮೇರಿಕಾ, ಇಸ್ರೇಲ್ ಮತ್ತು ಒರಿಸ್ಸಾ, ಮಹಾರಾಷ್ಟ್ರದಿಂದ ಬಂದಿರುವಂಥ 4 ಜನರು, ಅದರಲ್ಲಿ 2 ಮಹಿಳೆಯರು ಮತ್ತು 3 ಜನ ಪುರುಷರು ಸೇರಿಕೊಂಡು ಅದರ ಪಕ್ಕದಲ್ಲಿರುವಂಥ ರಿಸಾರ್ಟ್ ಪಕ್ಕದಲ್ಲಿರುವಂಥ ತುಂಗಭದ್ರಾ ಕಾಲುವೆ ಬಳಿ ಅವರು ಹೋಗಿದ್ದರು. ಸುಮಾರು 10:30 11 ಗಂಟೆಗೆ ಹೋಗಿರುವಂಥ ಸಂದರ್ಭದಲ್ಲಿ ಅಲ್ಲಿ ಏನು ಗಿಟಾರ್ ನುಡಿಸುತ್ತಾ ಅವರು ಎಂಜಾಯ್ ಮಾಡ್ತಿರುವಂಥ ಸಂದರ್ಭದಲ್ಲಿ 3 ಜನ ಒಂದು ತಂಡ ಬೈಕ್ನಲ್ಲಿ ಬಂದು ಅವರನ್ನು ಪೆಟ್ರೋಲ್ ಬೇಕು ಎನ್ನುವಂಥ ಮಾಹಿತಿಯನ್ನು ಕೇಳಿದ್ದಾರೆ. ಪೆಟ್ರೋಲ್ ಸಿಗದೇ ಇರೋಂಥ ಸಂದರ್ಭದಲ್ಲಿ ಅವರಿಗೆ ಹಣ ಕೇಳಿದ್ದಾರೆ. ಹಣ ನೀಡದೇ ಇರೋಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಆ ಹಲ್ಲೆ ಮಾಡಿರುವಂಥ ಸಂದರ್ಭದಲ್ಲಿ ಅಲ್ಲಿರುವಂಥ 3 ಜನರು ಏನು ಅಮೇರಿಕಾ ಮತ್ತು ನಾಸಿಕ್ ಮತ್ತು ಒರಿಸ್ಸಾದಿಂದ ಬಂದಿರುವಂಥ 3 ಜನರನ್ನ ನಾಲಿಗೆ ದೂಕಿದ್ದಾರೆ. ನಾಲಿಗೆ ದೂಕಿರುವಂಥ ಸಂದರ್ಭದಲ್ಲಿ ಇಬ್ಬರು ಪಂಕಜ್ ಮತ್ತು ಅಮೇರಿಕಾದ ಬಂದಿರುವಂಥ ಡ್ಯಾನಿಯಲ್ ಅವರು ನೀಜುಗೊಂಡು ದಡದಿದ್ದಾರೆ. ಆದರೆ ಇಲ್ಲಿವರೆಗೂ ಬಿಬಾಸಿನ ಏನು ಒರಿಸ್ಸಾ ಮೂಲದ ಬಿಬಾಸ್ ಅಲ್ಲಿ ಪತ್ತೆಯಾಗಿಲ್ಲ. ಈಗ ಪತ್ತೆ ಆಗದೇ ಇರುವಂಥ ಕಾರಣಕ್ಕಾಗಿ ಅವರನ್ನು ಹುಡುಕಾಟ ನಡೆಸಿದ್ದಾರೆ. ಅಗ್ನಿಶಾಮಕ ದಳವಾಗಿರ್ಬೋದು ಮತ್ತು ಬೇರೆ ಬೇರೆ ತಂಡಗಳಿಂದ ಅಲ್ಲಿ ಹುಡುಕಾಟ ನಡೆದಿದೆ. ಇಲ್ಲಿ ಮುಖ್ಯವಾಗಿ ಇನ್ನಿಬ್ಬರು ಇದ್ದರು, ಏನು ಹೋಟೆಲ್ ಮಾಲೀಕರು ಮತ್ತು ಇಸ್ರೇಲ್ ಮಹಿಳೆಯಾಗಿರುವಂಥ ಒಬ್ಬರು ಅಲ್ಲಿ ಬಂದಿರೋ ಅವ್ರ ಜೊತೆಗಿರುವಂಥದ್ದು, ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಅವರೆಲ್ಲರೂ ಮೇಲೆ ಅವರು ಏನು ಬಂದಿರುವಂಥ 3 ಜನರು ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಅವರು ಮತ್ತೆ ಅವರು ಎಲ್ಲರೂ ಸೇರಿ ಒಂದು ಕಡೆ ಇನ್ನೊಂದು ರಿಸಾರ್ಟಿಗೆ ಹೋಗಿ ಅಲ್ಲಿಂದ ಗಂಗಾವತಿಗೆ ಬಂದು ಗಂಗಾವತಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಮತ್ತು ಈಗೇನು ವಿದೇಶಿ ಮಹಿಳೆ ಜೊತೆಗೆ ಹೋಟೆಲ್ ಮಾಲೀಕರ ಮೇಲೆ ಆಗಿರುವಂಥ ದೌರ್ಜನ್ಯಕ್ಕೆ ಈಗಾಗಲೇ ಪೊಲೀಸರು ಅವ್ರ ಮೇಲೆ ಅವರಿಗೆ ವೈದ್ಯಕೀಯ ತಪಾಸಣೆ ಮಾಡಿದ್ದಾರೆ ಮತ್ತು ಅವರನ್ನು ವಿಚಾರಣೆ ಮಾಡ್ತಾಯಿದ್ದಾರೆ. ಅವರು ದೂರಿನ ಆಧಾರದಲ್ಲಿ ಈಗ ದೂರಿನ ತನಿಖೆ ನಡೆದಿದ್ದಾರೆ. ಈ ಘಟನೆ ನಂತರ ಏನು ತಕ್ಷಣಕ್ಕೆ ಗಂಗಾವತಿ DYSP ನೇತೃತ್ವದಲ್ಲಿ ಅಲ್ಲಿ ಹೋಗಿ ಆ ಸ್ಥಳವನ್ನು ಅವರನ್ನು ಆಸ್ಪತ್ರೆಗೆ ಸೇರಿಸೋದಾಗಿರ್ಬೋದು ಮತ್ತು ಅವರಿಗೆ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ ಏನು ಮುಂಜಾನೆ ವೇಳೆಗೆ ಬಳ್ಳಾರಿ IG ಇರುವಂಥ ಲೋಕೇಶ್ ಕುಮಾರ್ ಸಹ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆ ನೀಡಿದ್ದಾರೆ. ಮತ್ತು ಈ ಕಾರಣಕ್ಕಾಗಿ ಏನು ಇಲ್ಲಿ ನಡೆದಿರುವಂಥ ಈ ದೌರ್ಜನ್ಯ ಪ್ರಕರಣಕ್ಕಾಗಿ ಇಲ್ಲಿ ಒಂದು ಕೊಪ್ಪಳ SP ನೇತೃತ್ವದಲ್ಲಿ 6 ತಂಡಗಳನ್ನು ರಚಿಸಿದ್ದೇವೆ. ಈ ಆರೋಪಿಗಳನ್ನು ಸಾಧ್ಯವಾದಷ್ಟು ಬೇಗನೆ ಬಂಧಿಸಿ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಕ್ರಮ ಕೈಗೊಳ್ತೀವಿ ಅನ್ನೋದು ಒಂದು ಕಡೆ ಆಗಿದ್ದರೆ, ಅವ್ರ ಜೊತೆಗೆ ಈಗಿರುವಂಥ ಏನು ಅತ್ಯಾಚಾರ ಆರೋಪ ಏನು ಬಂದಿದೆ ಅಥವಾ ದೌರ್ಜನ್ಯ ವಹಿಸಿಕೊಂಡಿದ್ದಾರೆ ಅವರ ಮೇಲೆ ಅವರಿಗೆ ಚಿಕಿತ್ಸೆ ಕೊಡಿಸಿ ಅವರಿಂದ ದೂರನ್ನು ದಾಖಲಿಸಿಕೊಳ್ಳುವಂಥ ಪ್ರಕ್ರಿಯೆ ನಡೆದಿದೆ.
ಅವರು ಮಾತುಕತೆ ಮಾಡ್ಕೊಂಡು ಕೂತಿದ್ದಾಗ ಮೂರು ಜನ ಯುವಕರು ಅಥವಾ ಪುರುಷರು ಮೋಟ್ರ್ ಬೈಕ್ ಮೇಲೆ ಬಂದು ಅವ್ರ ಹತ್ರ ನಮಗೆ ಪೆಟ್ರೋಲ್ ಎಲ್ಲಾರು ಸಿಗುತ್ತಾ ಇಲ್ಲಿ ಅಂತ ಕೇಳ್ತಾರೆ. ಅವರು ಇಲ್ಲಿ ಗೊತ್ತಿಲ್ಲ, ಬೇರೆ ಕಡೆ ವಿಚಾರಿಸಿ ಅಂತ ಹೇಳಿದಾಗ ನಮಗೆ ಪೆಟ್ರೋಲ್ ಹತ್ರ ದುಡ್ಡಿಲ್ಲ, ದುಡ್ಡು ಕೊಡಿ ಅಂತ ಕೇಳ್ತಾರೆ. ಅವಾಗ ಅವರು ನಮ್ಮ ಹತ್ರ 20 ರೂಪಾಯಿ ಇದೆ ತಗೊಳ್ಳಿ ಅಂತ 20 ರೂಪಾಯಿ ಕೊಡೋಕೆ ಹೋದಾಗ ನಮಗೆ 20 ರೂಪಾಯಿ ಬೇಡ, 100 ರೂಪಾಯಿ ಬೇಕು ಅಂತ ಹೇಳಿ ಸ್ವಲ್ಪ ವಾದ ವಿವಾದ ಆಗುತ್ತೆ, ಜಗಳ ಆಗುತ್ತೆ. ಆವಾಗ ಏನು ಮಾಡ್ತಾರೆ, ಆ ಮೂರು ಜನ ಯುವಕರು, ಈ ಏನು ಮೂರು ಜನ ಪುರುಷರಿದ್ದಲ್ಲ ಅವ್ರ ಜೊತೆ ಸ್ವಲ್ಪ ಅವ್ರಿಗೆ ಹೊಡೆದು ಆ ಮೂರು ಜನರನ್ನು ಈ ಒಂದು ಕಾಲುವೆಗೆ ತಳ್ಳಿಬಿಡ್ತಾರೆ. ಮೂರು ಜನನ ತಳ್ಳಿಬಿಟ್ಟಾಗ ಅವರು ಮೂರು ಜನ ಕೊಚ್ಕೊಂಡು ಹೋಗ್ತಾರೆ. ಸ್ವಲ್ಪ ಕೆಳಭಾಗದಲ್ಲೇ ಹೋಗಿ ಇಬ್ಬರು ಯಾರು ಡ್ಯಾನಿಯಲ್ ಮತ್ತು ಪಂಕಜ್ ಅವರು ಈಜಾಡ್ಕೊಂಡು ಮೇಲೆ ಬರ್ತಾರೆ. ಇನ್ನೊಬ್ಬರು ಡಿ ಬಾಸ್ ಅಂತ ಅವರು ನೀರಲ್ಲಿ ಹೋದವರು ಇನ್ನೂ ಪತ್ತೆ ಆಗಿಲ್ಲ, ಎಲ್ಲಿದ್ದಾರೆ ಅಂತ. ಅವ್ರದ್ದು ನಮಗೆ ಸ್ವಲ್ಪ ಇದ್ರ ಬಗ್ಗೆ ಸಂಶಯ ಇದೆ, ಅವ್ರನ್ನ ಹುಡುಕ್ತಾ ಇದೀವಿ ನಾವು.
ಒಟ್ಟಾರೆ ಹೇಳಿದೆ ಏನು ಒಂದು ವಿದೇಶಿಗರಿಗೆ ಮತ್ತು ದೇಶೀಯ ಪ್ರವಾಸಿಗರಿಗೆ ಒಂದು ಹಾಟ್ ಸ್ಪಾಟ್ ಆಗಿರುವಂಥ ಅಂಜನಾದ್ರಿ ಮತ್ತು ಆನೆಗುಂದಿ ಈ ಪ್ರದೇಶದಲ್ಲಿ ಇತ್ತೀಚೆಗೆ ಇಂಥ ಕೃತ್ಯಗಳು ನಡೀತಾ ಇರುವುದಕ್ಕೆ ಇಲ್ಲಿ ಜನ ಬೆಚ್ಚಿ ಬಿದ್ದಾರೆ. ಇಲ್ಲಿ ಯಾರೇ ಆಗಿರಲಿ ಹೌದು ಇಂಥ ಪ್ರಕರಣಗಳನ್ನು ತಡೀಬೇಕು. ಯಾಕಂದರೆ ವಿದೇಶಿ ಪ್ರವಾಸಿಗರು ಸಾಕಷ್ಟು ಜನ ಬರುವಂಥ ಸಂದರ್ಭದಲ್ಲಿ ಈ ರೀತಿ ಪ್ರಕರಣಗಳು ನಡೆದರೆ ಇಲ್ಲಿ ವಿದೇಶಿ ಪ್ರವಾಸಿಗರ ಸಂಖ್ಯೆ ಮತ್ತು ಅವರು ಭಯ ಬೀಳುವಂಥ ಇದೆ ಮತ್ತು ಸ್ಥಳೀಯರಿಗೂ ಸಹ ಇದು ಭಯ ಬೀಳುವಂಥ ಸ್ಥಿತಿ ಇದೆ. ಈ ಪ್ರದೇಶ ಗುಡ್ಡುಗಾಡಿನಿಂದ ಬಂದಿರೋದು ಮತ್ತು ಅರಣ್ಯ ಪ್ರದೇಶವಾಗಿರುವಂಥ ಕಾರಣಕ್ಕಾಗಿ ಇಲ್ಲಿ ಸಾಕಷ್ಟು ಭದ್ರತೆಯನ್ನು ಒದಗಿಸಬೇಕು ಮತ್ತು ಈ ರೀತಿ ಪ್ರಕರಣಗಳು ನಡೆಯದಂತೆ ಕ್ರಮ ಕೈಗೊಳ್ಳಬೇಕಾಗಿದ್ದು ತೀರಾ ಅವಶ್ಯವಾಗಿದೆ ಅನ್ನೋದು ಇಲ್ಲಿ ಜನರ ಅಭಿಪ್ರಾಯವಾಗಿದೆ. Sharanappa Bachalapur, News18 Koppal.